ಅಲ್ಲಿ ಯಾವುದು ಚೇಂಜಸ್ಸಿಗೆ ಅಷ್ಟು ಬೇಗ ಒಪ್ಕೋತಾ ಇರಲಿಲ್ಲ.
ಹ್ಮ್.
ಇನ್ಫ್ಯಾಕ್ಟ್ ಸಾವಯವ ಮಾಡ್ಬೋದು ಅಲ್ಲಿ ಅಂತಲೇ ಕಾನ್ಫಿಡೆನ್ಸ್ ಇರಲಿಲ್ಲ.
ಹ್ಮ್.
ನಮ್ಮನ್ನು ತುಂಬ ವರ್ಷ ಅಬ್ಸರ್ವ್ ಮಾಡಿದ್ರು ಎಲ್ರೂ.
ಹ್ಮ್.
5-6 ವರ್ಷ ಸುಮ್ಮನೆ ಬರೀ ಅಬ್ಸರ್ವ್ ಮಾಡೋರಷ್ಟೇ.
ಹ್ಮ್.
ಇನ್ಫ್ಯಾಕ್ಟ್ ಮಧ್ಯ ಮಧ್ಯದಲ್ಲಿ ಆದರೆ ಬಂದು ಕಮೆಂಟು ಮಾಡೋರು, ಇದು ಬೆಳೆಯಲ್ಲ ಬಿಡಿ ಅಂದರೆ ಬರೋರು, ನಮ್ಮ ಜೊತೆಗೆ ಮಾಡೋಕ್ಕೆ ಬರೋರು, ದನದ ಗೊಬ್ಬರ ಇದು ಮಾಡೋಣ ಅಂತಂದರೆ ಬರೋರು, ಬಂದು 2 ದಿನ ಮಾಡೋರು, ಬಂದು ಗೊಬ್ಬರ ಎಲ್ಲ ಹಾಕಿ ಎಲ್ಲ ಆದಮೇಲೆ ನಮ್ಗೆ ಹೇಳೋರು, ನೀವು ಇದೇ ಗೌರ್ಮೆಂಟ್ ಗೊಬ್ಬರ ತಂದು ಹಾಕಿದಿದ್ರೆ ನಿಮ್ಗೆ ನಮ್ಮ ಖರ್ಚು ಬೀಳ್ತಾ ಇರಲಿಲ್ಲ, ಲೇಬರ್ ಖರ್ಚು ನಿಮಗೆ ಬೀಳ್ತಾ ಇರಲಿಲ್ಲ ಅಂತ ನಮಗೆ ಅವರು ಅಡ್ವೈಸ್ ಮಾಡೋರು.
ಬರೋರು. ಹ್ಮ್. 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 ಅದೇ. ಅಡ್ವೈಸ್ ಮಾಡೋದು. ಹಾ.
ಬಟ್ ಆಮೇಲೆ ಹೇಳೋರು, ಬೆಳೆದ ಮೇಲೆ ಹೇಳೋರು, ಇದು ನೋಡಿ ಇದು ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ನಾವು ತಿನ್ನಲ್ಲ, ನಮ್ಮದು ನಾವು ಗೌರ್ಮೆಂಟ್ ಗೊಬ್ಬರ ಹಾಕಿ ಬೆಳೆಸಿದ್ ನಾವು ತಿನ್ನಲ್ಲಪ್ಪ ಅಂತ ಅನ್ನೋರು.
ಹ್ಮ್. ಹ್ಮ್.
ಅದು ಬರೋದು ಈಚೆಗೆ ಇನ್ಫಾರ್ಮೇಷನ್ ಎಲ್ಲ. ಸೊ ಹೀಗೆ ನಿಧಾನಕ್ಕೆ ಕಾನ್ವರ್ಸೇಷನ್ಸನ್ನೆಲ್ಲ ತುಂಬ ಈಸಿಯಾಗೇ ಮಾಡಬೇಕಾಗಿತ್ತು. ಯಾಕಂದರೆ ಬೇಸಿಕ್ಲಿ ನಮ್ಮದು it was not any agenda driven ಇದು ಇರಲಿಲ್ಲ, ನಾವು ನಮಗೆ ಬೆಳೆಸ್ಕೊಳ್ಳೋಣ ಅಂತ ಹೋದವರು.
hmm. ಹ್ಮ್.
ಸೊ ಇನ್ಫ್ಲೂಯೆನ್ಸ್ ಮಾಡಬೇಕು ಅಂತಲೂ ಒಂದು ಪ್ಲ್ಯಾನ್ ಇರಲಿಲ್ಲ. ಬಟ್ ಅದು over a period of time ಒಂದಿಷ್ಟಂತೂ influence ಆಗಿದೆ.
ಹ್ಮ್. ಹ್ಮ್.
ಕೆಲವು ಫಾರ್ಮರ್ಸ್ ಇವಾಗ ಒಂದು ಕೆಲವು ದೊಡ್ಡಿಗಳಲ್ಲಿ, ಅದು ಮೇಯ್ನಾಗಿ ಅಲ್ಲಿ ಸ್ವಲ್ಪ ಮಿಕ್ಸ್ ಆಫ್ ಟ್ರೈಬಲ್ಸ್ ಮತ್ತು ಸೆಟಲ್ಮೆಂಟಲ್ಲಿ ಇವರು ಇದ್ದಾರೆ. ಸೊ ಟ್ರೈಬಲ್ಸ್ ಕೆಲವ್ರು ಪರವಾಗಿಲ್ಲ.